ಸಂಕ್ಷಿಪ್ತ ಕನ್ನಡ ವಾಲ್ಮೀಕಿ ರಾಮಾಯಣ ಸುಂದರಕಾಂಡ. ಆಂಜನೇಯನಿಗೆ ಸೀತೆಯ ಮನಸ್ಥಿತಿ ಅರ್ಥವಾಯಿತು. ಅವಳಿಗೆ ಧೈರ್ಯ ಕೊಡುವುದಕ್ಕೆಂದು ಇಂಪಾದ ಮಾತುಗಳಿಂದ, ದೇವಿ, ನನ್ನನ್ನು ನಂಬು, ನಾನು ರಾಮದೂತನೇ ಹೌದು. ರಾಮ ಹೇಗಿರುವನು ಎಂದೇ ಅಲ್ಲವೇ? ಕೇಳು. ರಾಮನು ಸೂರ್ಯನಂತೆ ತೇಜಸ್ವಿ, ಚಂದ್ರನಂತೆ ಜನರನ್ನು ಆಹ್ಲಾದಗೊಳಿಸುವವನು, ಕುಬೇರನಂತೆ ಸಮಸ್ತ ಲೋಕಗಳಿಗೂ ಒಡೆಯ, ನಾರಾಯಣನಂತೆ ಪರಾಕ್ರಮಿ, ಬೃಹಸ್ಪತಿಯಂತೆ ಸತ್ಯಸಂಧ, ಮೃದು ಮಧುರವಾಗಿ ಮಾತನಾಡುತ್ತಾನೆ. ಮಾನವ ರೂಪವನ್ನು ತಳೆದ ಮನ್ಮಥನಂತೆ ಇದ್ದಾನೆ. ಅವಶ್ಯವಿದ್ದಾಗ ಮಾತ್ರ ಕೋಪಿಸುವವನು, ಅರಿಭಯಂಕರನು, ಉಳಿದಂತೆ ಲೋಕರಕ್ಷಕನಾದ ಪುರುಷೋತ್ತಮನೆನಿಸಿಕೊಂಡಿರುವವನು. ಅಂಥವನನ್ನು ಮೋಸದಿಂದ ದೂರ ಕರೆದೊಯ್ದು ಅವನಿಲ್ಲದಾಗ ನಿನ್ನನ್ನು ಕದ್ದು ತಂದಿರುವ ದುರಾತ್ಮನಾದ ಈ ರಾವಣನಿಗೆ ತಕ್ಕ ಶಿಕ್ಷೆಯಾಗುವುದನ್ನು ಸದ್ಯದಲ್ಲೇ ನೀನು ನೋಡುತ್ತೀಯೆ. ಅಗ್ನಿಜ್ವಾಲೆಗಳಂತಿರುವ ಬಾಣಗಳಿಂದ ರಾವಣನನ್ನು ವಧಿಸಿ ಅವನು ನಿನ್ನನ್ನು ಇಲ್ಲಿಂದ ಪಾರು ಮಾಡುತ್ತಾನೆ. ದೇವಿ, ನಿನ್ನನ್ನು ಹುಡುಕಲೆಂದು ರಾಮನಿಂದಲೇ ಕಳುಹಿಸಲ್ಪಟ್ಟ ದೂತ ನಾನು. ಅವನು ನಿನ್ನ ವಿರಹದಿಂದ ತುಂಬ ದುಃಖಿತನಾಗಿದ್ದಾನೆ. ನಿನ್ನ ಯೋಗಕ್ಷೇಮವನ್ನು ವಿಚಾರಿಸುವಂತೆ ಹೇಳಿ ಕಳುಹಿಸಿದ್ದಾನೆ. ಲಕ್ಷ್ಮಣ ನಿನಗೆ ನಮಸ್ಕಾರಗಳನ್ನು ತಿಳಿಸಿದ್ದಾನೆ. ವಾನರ ರಾಜ ಹಾಗೂ ಶ್ರೀರಾಮನ ಗೆಳೆಯನಾದ ಸುಗ್ರೀವನೂ ನಿನಗೆ ತನ್ನ ನಮಸ್ಕಾರಗಳನ್ನು ನನ್ನ ಮೂಲಕ ತಿಳಿಸಿದ್ದಾನೆ. ನೀನು ಕೊನೆಗೂ ಜೀವಂತವಿರುವಾಗಲೇ ಸಿಕ್ಕಿದುದು ನಮ್ಮ ಅದೃಷ್ಟವೇ ಸರಿ. ಅತಿ ಶೀಘ್ರದಲ್ಲಿಯೇ ರಾಮಲಕ್ಷ್ಮಣರು ದೊಡ್ಡ ಸೈನ್ಯದೊಂದಿಗೆ ಲಂಕೆಗೆ ಬರುತ್ತಾರೆ. ನಾನು ಸುಗ್ರೀವನ ಮಂತ್ರಿ. ಇಷ್ಟು ಕಾಲವೂ ನಿನ್ನನ್ನು ಹುಡುಕುತ್ತಿದ್ದೆ. ಸಮುದ್ರವನ್ನು ಲಂಘಿಸಿ ಇಲ್ಲಿಗೆ ಬಂದೆ. ನನ್ನ ಹೆಸರು ಹನುಮಂತ. ಶತ್ರುವಿನ ನಗರವನ್ನು ಪ್ರವೇಶಿಸಿ ಬಂದದ್ದು ಸಾರ್ಥಕವಾಯಿತು. ದಯವಿಟ್ಟು ನನ್ನನ್ನು ಸಂದೇಹಿಸಬೇಡ, ನಾನು ರಾವಣನಲ್ಲ ಎಂದನು. ಈಗ ಸೀತೆಗೆ ಇವನು ರಾಮದೂತನೇ ಎಂದು ಮನದಟ್ಟಾಯಿತು. ತನ್ನ ದುಃಖವನ್ನು ಬದಿಗೊತ್ತಿ ಕಾತರದಿಂದ, ರಾಮನನ್ನು ಯಾವಾಗ ಎಲ್ಲಿ ನೋಡಿದೆಯಪ್ಪ? ಲಕ್ಷ್ಮಣ ನಿನಗೆ ಹೇಗೆ ಗೊತ್ತು? ರಾವಣನು ನನ್ನನ್ನು ಹೊತ್ತು ತಂದ ಮೇಲೆ ಏನೇನಾಯಿತು ಹೇಳು. ಕಪಿಗಳ ಜೊತೆಗೆ ಸ್ನೇಹವಾದದ್ದು ಹೇಗೆ? ರಾಮನ ಬಗ್ಗೆ ಹೇಳಿ ನನ್ನ ದುಃಖವನ್ನು ತೊಲಗಿಸು. ರಾಮಲಕ್ಷ್ಮಣರನ್ನು ಕೀರ್ತಿಸು. ಅದರಿಂದ ನನ್ನ ಸಂದೇಹ ಪರಿಹಾರವಾಗುವುದು ಎಂದಳು.
ಹನುಮಂತನು ತನ್ನ ಪ್ರೀತಿಯ ರಾಮನನ್ನು ಸಂತೋಷದಿಂದ ಕೀರ್ತಿಸತೊಡಗಿದನು. ಸೋದರರಿಬ್ಬರೂ ಹೇಗೆ ಸೀತೆಯನ್ನು ಹುಡುಕುತ್ತಾ ಋಷ್ಯಮೂಕಕ್ಕೆ ಬಂದರು, ತಾನು ಹೇಗೆ ಅವರನ್ನು ಮೊದಲು ಭೇಟಿ ಮಾಡಿದೆ, ರಾಮನಿಗೂ ಸುಗ್ರೀವನಿಗೂ ಹೇಗೆ ಸ್ನೇಹವಾಯಿತು, ಹೇಗೆ ಸೀತೆ ಆಕಾಶದಿಂದ ಬಿಸುಟ ಆಭರಣಗಳು ತಮಗೆ ದೊರಕಿದವು, ತಾನೇ ಹೇಗೆ ಅವುಗಳನ್ನು ಆರಿಸಿ ತಂದೆ, ಯಾರು ಯಾವ ರೀತಿ ಸಮಾಧಾನ ಮಾಡಿದರೂ ಹೇಗೆ ರಾಮನಿಗೆ ಸೀತಾವಿರಹದಿಂದ ಆದ ದುಃಖ ಪರಿಹಾರವಾಗಲಿಲ್ಲ, ಹೇಗೆ ಸುಗ್ರೀವನು ಸೀತಾನ್ವೇಷಣೆಯ ಭರವಸೆ ಕೊಟ್ಟು ಅದರಂತೆ ತನ್ನನ್ನು ಕಳಿಸಿರುವನು, ಎಲ್ಲವನ್ನೂ ವಿವರವಾಗಿ ಹೇಳಿದನು. ರಾಮನೇ ಪ್ರಶಂಸಿಸಿದ್ದ ಹನುಮಂತನ ಅನುನಯದ ಮಾತುಗಾರಿಕೆ ಈಗ ಪ್ರಯೋಜನಕ್ಕೆ ಬಂದಿತು. ಸೀತೆ ಬಿಟ್ಟ ಕಣ್ಣು ಬಿಟ್ಟು ಬಾಯಿಯಾಗಿ ಅವನ ಮಾತನ್ನು ಕೇಳಿದಳು. ಕೊನೆಗೆ, ದೇವಿ, ನಾನು ಸುಗ್ರೀವನ ಮಂತ್ರಿ, ತಾವು ಬೇಗನೆ ಇಲ್ಲಿಗೆ ಬಂದು ರಾವಣನನ್ನು ಕೊಂದು ನಿನ್ನನ್ನು ಪಾರು ಮಾಡುತ್ತೇವೆ ಎಂದು ರಾಮ ಹಾಗೂ ಸುಗ್ರೀವ ಇಬ್ಬರೂ ನನ್ನ ಮೂಲಕ ನಿನಗೆ ಹೇಳಿ ಕಳುಹಿಸಿದ್ದಾರೆ. ನಾವು ವೃಥಾ ವಿಂಧ್ಯ ಪರ್ವತದ ತಪ್ಪಲಿನಲ್ಲಿ ನಿನಗಾಗಿ ಹುಡುಕುತ್ತಾ ಸುಗ್ರೀವನು ನಮಗೆ ಕೊಟ್ಟಿದ್ದ ಕಾಲಾವಧಿಯನ್ನು ಕಳೆದು ಬಿಟ್ಟೆವು. ಕಿಷ್ಕಿಂಧೆಗೆ ಹೋಗಿ ಮುಖ ತೋರಿಸಲಾರದೆ ನಮ್ಮ ಗುಂಪಿನವರೆಲ್ಲರೂ ಸಮುದ್ರ ತೀರದಲ್ಲಿ ಪ್ರಾಯೋಪವೇಶ ಮಾಡಿ ಪ್ರಾಣ ಬಿಡಬೇಕೆಂದು ಯೋಚಿಸಿದ್ದೆವು. ಆಗ ಪರ್ವತದ ಗುಹೆಯೊಂದರಲ್ಲಿದ್ದ ಜಟಾಯುವಿನ ಸೋದರ ಸಂಪಾತಿಯಿಂದ ರಾವಣನು ನಿನ್ನನ್ನು ಲಂಕೆಯಲ್ಲಿ ಸೆರೆಯಲ್ಲಿಟ್ಟಿರುವುದು ತಿಳಿಯಿತು. ನಮ್ಮ ಮುಂದಿದ್ದ 100 ಯೋಜನ ವಿಸ್ತಾರವಾದ ಸಮುದ್ರವನ್ನು ದಾಟುವುದು ಹೇಗೆ ಎಂಬ ಸಮಸ್ಯೆ ಎದುರಾಯಿತು. ಈ ಮಹಾಸಾಹಸಕ್ಕೆ ನನ್ನನ್ನು ಆರಿಸಿದರು. ಅವರ ನಂಬಿಕೆಯನ್ನು ಹುಸಿಗೊಳಿಸದಂತೆ ನಾನು ಸಮುದ್ರವನ್ನು ಲಂಘಿಸಿ ಇಲ್ಲಿಗೆ ಬಂದೆನು. ಇಡೀ ರಾತ್ರಿ ಲಂಕಾನಗರಿಯನ್ನು ಸುತ್ತುವುದರಲ್ಲಿ ಕಳೆಯಿತು. ನಿದ್ರಿಸುತ್ತಿದ್ದ ರಾವಣನನ್ನೂ ನೋಡಿದೆನು. ಈಗ ನಿನ್ನನ್ನೂ ನೋಡುತ್ತಿದ್ದೇನೆ. ತಾಯಿ, ನಾನು ಹೇಳಿರುವುದೆಲ್ಲವೂ ಸತ್ಯ. ಸೋದರರಿಬ್ಬರೂ ಸುಖವಾಗಿರುವರು. ಸಮುದ್ರ ಲಂಘನ ಮಾಡಿದುದಕ್ಕೂ ನಿನ್ನ ದರ್ಶನ ಸಿಕ್ಕಿತು. ಇದರಿಂದಾಗಿ ನಾನು ದೊಡ್ಡ ಕೀರ್ತಿಗೆ ಭಾಜನನಾಗುವೆನು. ರಾಮನು ಬೇಗನೆ ಬಂದು ನಿನ್ನನ್ನು ಇಲ್ಲಿಂದ ಕರೆದೊಯ್ಯುವನು. ಇದು ಖಂಡಿತ. ನೀನು ನಂಬಬೇಕು. ಭಕ್ತಿಯಿಂದ ಕೈಮುಗಿದುಕೊಂಡು ನಿಂತಿದ್ದ ಹನುಮಂತನನ್ನು ನೋಡಿ ಸೀತೆಯ ಒಳಮನಸ್ಸಿಗೆ ಅವನು ರಾಮದೂತನೇ ಹೌದೆಂದು ಅನ್ನಿಸಿ ಅವಳಿಗೆ ಇನ್ನಿಲ್ಲದಷ್ಟು ಸಂತೋಷವಾಯಿತು. ರಾಹು ಮುಕ್ತವಾದ ಚಂದ್ರಮನಂತೆ ಅವಳ ಮುಖಾರವಿಂದ ಅರಳಿತು. ಅವಳ ವಿಶಾಲವಾದ ಕಣ್ಣುಗಳಿಂದ ಆನಂದ ಬಾಷ್ಪ ತುಳುಕಿತು. ಹನುಮಂತನು, ದೇವಿ, ಇದ್ದ ಸಂಗತಿಯನ್ನು ತಿಳಿಸಿದ್ದೇನೆ. ಅನುಭವಿಸಿದ ದುಃಖಗಳನ್ನೆಲ್ಲ ಮರೆತು ಬಿಡು. ನಾನೀಗ ಹಿಂದಿರುಗಬೇಕಾಗಿದೆ. ಮುಂದೆ ಏನು ಮಾಡಲಿ ಎಂದನು. ಮಿಶ್ರ ಭಾವನೆಗಳ ಮಹಾಪೂರದಿಂದಾಗಿ ಸೀತೆಗೆ ಮಾತನಾಡಲಾಗಲಿಲ್ಲ. ರಾಮನು ತನ್ನನ್ನು ನೆನೆಸಿಕೊಂಡ ಎಂದು ಸಂತೋಷ. ಆದರೆ ತನ್ನ ದೆಸೆಯಿಂದಾಗಿ ಅವನು ಒದ್ದಾಡುವಂತೆ ಆಯಿತಲ್ಲ ಎಂದು ದುಃಖ. ಹನುಮಂತನು ಮತ್ತೆ ರಾಮನು ತನ್ನ ಸಂದೇಶದ ಜೊತೆಯಲ್ಲಿ ಈ ಉಂಗುರವನ್ನೂ ನಿನಗೆ ನನ್ನ ಮೇಲೆ ನಂಬಿಕೆ ಬರುವುದಕ್ಕಾಗಿ ಕೊಟ್ಟು ಕಳುಹಿಸಿದ್ದಾನೆ, ತೆಗೆದುಕೋ ದೇವಿ, ಇನ್ನೂ ದುಃಖಿಸಬೇಡ ಎಂದು ಹತ್ತಿರ ಬಂದು ರಾಮನು ಕೊಟ್ಟಿದ್ದ ಉಂಗುರವನ್ನು ಕೊಟ್ಟನು. ಸೀತೆಯು ಅದನ್ನು ತೆಗೆದುಕೊಂಡು ನೋಡುತ್ತಾ, ಶ್ರೀರಾಮನೇ ಬಂದು ಎದುರಿಗೆ ನಿಂತಿರುವನೋ ಎನ್ನುವಷ್ಟು ಆನಂದದಿಂದ ಉಬ್ಬಿಹೋದಳು. ಮುಕ್ತ ಹೃದಯದಿಂದ ಆಂಜನೇಯನಿಗೆ ಕೃತಜ್ಞತೆ ಸಲ್ಲಿಸಿದಳು. ಬರಲಿರುವ ಒಳ್ಳೆಯ ದಿನಗಳ ಬಗ್ಗೆ ಅವಳಿಗೆ ಭರವಸೆ ಮೂಡಿತು. ಸ್ವಲ್ಪ ನಾಚಿಕೆ ಪಡುತ್ತಲೇ ಅವನನ್ನು ಪ್ರಶಂಸೆ ಮಾಡತೊಡಗಿದಳು. ವಾನರೋತ್ತಮ, ನೀನು ತುಂಬ ಸಮರ್ಥ, ಬುದ್ಧಿವಂತ, ಪರಾಕ್ರಮಿ. ಯಾರನ್ನೂ ಲಕ್ಷ್ಯ ಮಾಡದೆ ಈ ರಾಕ್ಷಸರ ನಿವಾಸಕ್ಕೆ ಧೈರ್ಯದಿಂದ ಬಂದಿದ್ದೀಯೆ. 100 ಯೋಜನ ಅಗಲವಾದ ಸಾಗರವನ್ನು ಗೋಷ್ಪದದಂತೆ ಭಾವಿಸಿ ಹಾರಿ ಬಂದಿದ್ದೀಯೆ. ನೀನು ಅಸಾಮಾನ್ಯನಯ್ಯ. ನಿನಗೆ ರಾವಣನ ಭಯವಿಲ್ಲ. ರಾಮನು ಕಳುಹಿಸಿರುವನೆಂದ ಮೇಲೆ ನಾನು ನಿನ್ನೊಡನೆ ಧಾರಾಳವಾಗಿ ಮಾತನಾಡಬಹುದು. ರಾಮನು ಸಾಮಾನ್ಯರನ್ನು ದೌತ್ಯಕ್ಕೆ ಕಳಿಸುವುದೇ ಇಲ್ಲ. ರಾಮ ಲಕ್ಷ್ಮಣರಿಬ್ಬರೂ ಕ್ಷೇಮದಿಂದ ಇರುವುದು ನನ್ನ ಪರಮಭಾಗ್ಯ. ಹಾಗಿದ್ದ ಮೇಲೆ ಮನಸ್ಸು ಮಾಡಿದರೆ ದೇವತೆಗಳನ್ನೇ ಶಿಕ್ಷಿಸಬಲ್ಲ ಅವರಿಗೆ ಕೋಪವೇಕೆ ಬರುತ್ತಿಲ್ಲ? ಪ್ರಳಯ ಕಾಲದ ಅಗ್ನಿಯಂತೆ ರಾಮನು ಜಗತ್ತನ್ನೇ ಸುಡದೆ ಬಿಟ್ಟಿರುವುದರಿಂದ ನನ್ನ ಕಷ್ಟದ ದಿನಗಳು ಇನ್ನೂ ಮುಗಿದಿಲ್ಲ ಎಂದೇ ಭಾವಿಸಬೇಕಾಗಿದೆ. ನಾವಿಬ್ಬರೂ ಪರಸ್ಪರರಿಂದ ದೂರವಾದ ಮೇಲೆ ಅವನ ಪ್ರೇಮವು ತಗ್ಗಿಲ್ಲವೆಂಬುದೇ ಸಂತೋಷದ ಸಂಗತಿ. ನನಗೆ ಗೊತ್ತು, ನನ್ನ ರಾಮನು ನನ್ನನ್ನು ಬಿಡಿಸಿಕೊಂಡು ಹೋಗಲು ಇಲ್ಲಿಗೆ ಬಂದೇ ಬರುತ್ತಾನೆ. ರಾಮನ ಕೋಪಕ್ಕೆ ರಾವಣನು ಬೇಗನೇ ತುತ್ತಾಗುತ್ತಾನೆ. ಬೇಗನೇ ಈ ಲಂಕೆ ಜನವಿಹೀನವಾಗುತ್ತದೆ. ರಾಮನು ಅನುಭವಿಸುವುದೇನು ಸ್ವಲ್ಪವೇ? ರಾಜ್ಯದಿಂದ ಓಡಿಸಲ್ಪಟ್ಟ ಅವನು ಕಾಡಿನಲ್ಲಿ ತಿರುಗಾಡುವಾಗ ಉದ್ದಕ್ಕೂ ನನ್ನನ್ನು ರಕ್ಷಿಸಿಕೊಂಡಿರುವ ಕಷ್ಟವನ್ನು ಬೇರೆ ಸಹಿಸಬೇಕಾಗಿತ್ತು. ಆದರೂ ಆ ದಿನಗಳನ್ನು ನಿರ್ಭಯವಾಗಿ ನಿರಾತಂಕವಾಗಿ ಕಳೆದೆವು. ಕೊನೆಗೆ ನಾವಿಬ್ಬರೂ ಈ ಅಗಲುವಿಕೆಯ ದುರಂತವನ್ನು ಎದುರಿಸಬೇಕಾಯಿತು. ಅವನು ಧೈರ್ಯಗೆಟ್ಟಿಲ್ಲ ಅಂದುಕೊಳ್ಳುತ್ತೇನೆ. ನನ್ನ ಮಟ್ಟಿಗೆ ನಾನು ಹೇಳಬಹುದಾದರೆ ರಾಮನಿಗೆ ನನ್ನನ್ನು ಬಿಟ್ಟರೆ ತಂದೆ ತಾಯಿಗಳಾಗಲಿ ಇನ್ನು ಯಾರೇ ಆಗಲಿ ಅಷ್ಟೊಂದು ಪ್ರೀತಿ ಪಾತ್ರರಲ್ಲ. ಆ ಪ್ರೀತಿಯ ಕಾರಣವಾಗಿಯೇ ನಾನಿನ್ನೂ ಬದುಕಿರುವುದು ಎಂದಳು. ಹನುಮಂತನು ಮತ್ತೆ ಕೈ ಮುಗಿದುಕೊಂಡು, ವೈದೇಹಿ, ನೀನು ಇಲ್ಲಿರುವುದು ರಾಮನಿಗೆ ಗೊತ್ತಿಲ್ಲವಾದ್ದರಿಂದ ನಿನ್ನನ್ನು ಕರೆದೊಯ್ಯಲು ಅವನು ಬಂದಿಲ್ಲ. ರಾವಣನು ನಿನ್ನನ್ನು ಎಲ್ಲಿ ಬಚ್ಚಿಟ್ಟಿರುವನು ಎಂದು ತಿಳಿಯುವುದೇ ಅವನ ಮುಂದಿದ್ದ ಸಮಸ್ಯೆ. ಈಗ ಆ ಸಮಸ್ಯೆ ಪರಿಹಾರವಾಯಿತು. ನಾನು ಹೋಗಿ ಇಲ್ಲಿಯ ಸಮಾಚಾರವೆಲ್ಲವನ್ನೂ ಹೇಳುವೆನು. ಆಗ ರಾಮನು ಕಪಿಸೈನ್ಯದೊಂದಿಗೂ ಭಲ್ಲೂಕಗಳೊಂದಿಗೂ ಲಂಕೆಗೆ ಬರುವನು. ಅದನ್ನು ತಪ್ಪಿಸುವುದಕ್ಕೆ ದೇವಾಸುರರು ಯಾರಿಗೂ ಸಾಧ್ಯವಿಲ್ಲ. ಅವನ ಬಾಣಗಳನ್ನು ತಡೆಯಬಲ್ಲವರಾದರೂ ಯಾರು? ದೇವಿ, ರಾಮನು ನೀನಿಲ್ಲದೆ ಬಹುವಾಗಿ ದುಃಖಪಡುತ್ತಿದ್ದಾನೆ. ಪ್ರಶ್ರವಣವೆಂಬ ಬೆಟ್ಟದ ಗುಹೆಯೊಂದರಲ್ಲಿ ಈಗ ವಾಸವಾಗಿದ್ದಾನೆ. ಅವನಿಗೆ ಸರಿಯಾಗಿ ಆಹಾರ ಸೇರುತ್ತಿಲ್ಲ, ನಿದ್ರೆ ಬರುತ್ತಿಲ್ಲ, ದೇಹ ಸೌಖ್ಯದ ಬಗ್ಗೆ ಅವನ ಗಮನವಿಲ್ಲ. ಯಾವಾಗಲೂ ಗಾಢ ಯೋಚನೆಯಲ್ಲಿ ಮುಳುಗಿರುತ್ತಾನೆ. ಸುತ್ತಲಿನ ಪರಿಸರದ ಜನರ ಪರಿವೆಯೇ ಅವನಿಗೆ ಇರುವುದಿಲ್ಲ. ತೀರಾ ಆಯಾಸಗೊಂಡು ನಿದ್ರಿಸಿದರೂ ಬಹುಬೇಗ ಸೀತೆ ಸೀತೆ ಎಂದು ಕನವರಿಸಿಕೊಂಡು ಎದ್ದು ಬಿಡುತ್ತಾನೆ. ಕಣ್ಣಿಗೆ ಸುಂದರವಾದದ್ದು ಯಾವುದು ಕಂಡರೂ ನಿನ್ನನ್ನು ನೆನೆಸಿಕೊಂಡು ಒಂದಕ್ಕೆ ಎರಡಾಗಿ ಸಂಕಟಪಡುತ್ತಾನೆ ಎಂದನು. ರಾಮನಿಗೆ ತನ್ನನ್ನುಳಿದು ಬೇರೇನೂ ಯೋಚನೆಯೇ ಇಲ್ಲವೆಂದು ಕೇಳಿ ಸೀತೆಗೆ ಬಹಳ ಖುಷಿಯಾಯಿತು. ಜೊತೆಗೇ ಅವನು ದುಃಖಿಯಾಗಿರುವನೆಂದೂ ಆ ದೇಹಾರೋಗ್ಯದ ಬಗ್ಗೆಯೇ ಉದಾಸೀನನಾಗಿರುವನೆಂದೂ ಕೇಳಿ ಸಂಕಟವೂ ಆಯಿತು. ಸ್ವಲ್ಪ ಹೊತ್ತು ಮೌನವಾಗಿ ಚಿಂತಿಸಿದಳು. ಹನುಮಂತನು ಅವಳೇ ಮಾತನಾಡಲಿ ಎಂದು ಕಾದನು. ಮತ್ತೆ ಅವಳು, ನೀನು ಹೇಳಿದ್ದನ್ನು ಕೇಳಿ ನನಗೆ ಸಂತೋಷವೂ ಆಯಿತು, ಸಂಕಟವೂ ಆಯಿತು. ಪೂರ್ವಕರ್ಮ ಫಲಗಳು ಮನುಷ್ಯನನ್ನು ಜಗ್ಗುತ್ತವೆಯಲ್ಲವೇ? ನಾವು ಅನುಭವಿಸುವ ಸುಖ ಸಂಪತ್ತುಗಳೋ ಕಷ್ಟ ಸಂಕಟಗಳೋ ಎಲ್ಲವೂ ನಾವು ಹಿಂದೆ ಮಾಡಿದ ಕರ್ಮಗಳ ಫಲ. ವಿಧಿಯಿಂದ ಯಾರು ತಾನೇ ತಪ್ಪಿಸಿಕೊಳ್ಳಬಲ್ಲರು?
ರಾಮಲಕ್ಷ್ಮಣರನ್ನೇ ಆಗಲಿ ನನ್ನನ್ನೇ ಆಗಲಿ ತೆಗೆದುಕೋ. ಮುರಿದ ದೋಣಿಯಂತಾಗಿರುವ ರಾಮನು ಪಂಚಭೂತಗಳೊಡನೆ ಹೋರಾಡಿ ಈ ಮಹಾ ದುಃಖ ಸಾಗರವನ್ನು ದಾಟಿ ದಡವನ್ನು ಸೇರಬೇಕು. ರಾಕ್ಷಸ ಸೈನ್ಯವನ್ನು ನಾಶ ಮಾಡಬೇಕು. ರಾವಣನನ್ನು ಕೊಲ್ಲಬೇಕು. ಅನಂತರವೇ ನನ್ನನ್ನು ಹಿಂದಕ್ಕೆ ಕರೆದೊಯ್ಯಬಲ್ಲ. ಕಾಲವೂ ನಮ್ಮ ವಿರುದ್ಧವಾಗಿದೆ. ನನಗಿರುವ ಜೀವಿತದ ಗಡುವು ಕೇವಲ 2 ತಿಂಗಳು. ನಾನು ಈ ಸೆರೆಯಲ್ಲಿರುತ್ತಾ ಈಗ 10 ತಿಂಗಳುಗಳಾದವು. ರಾವಣನ ತಮ್ಮ ವಿಭೀಷಣನೆಂಬುವನು ನನ್ನನ್ನು ರಾಮನಿಗೆ ಹಿಂದಿರುಗಿಸಿ ಬಿಡುವಂತೆ ತನ್ನ ಅಣ್ಣನಿಗೆ ಬುದ್ಧಿ ಹೇಳಿದ. ಆದರೆ ಅದು ವ್ಯರ್ಥವಾಯಿತು. ಯಮನ ದಾರಿ ಕಾಯುತ್ತಾ ಈಗಾಗಲೇ ಮೃತ್ಯುವಿನ ಮೂಸೆಯಲ್ಲಿ ಕುಳಿತಿರುವ ರಾವಣನಿಗೆ ಈಗ ಯಾರ ಮಾತೂ ಪಥ್ಯವಾಗದು. ಈ ಪಾಪಿಯನ್ನು ಶಿಕ್ಷಿಸಲು ರಾಮನೇ ಲಂಕೆಗೆ ಬರಬೇಕು. ರಾಮನಿಗೋ ಇವನನ್ನು ನಿಗ್ರಹಿಸಿ ನನ್ನನ್ನು ಹಿಂದಿರುಗಿ ಕರೆದೊಯ್ಯುವುದು ಮಕ್ಕಳಾಟದಂತೆ. ದುರದೃಷ್ಟಗಳಿಗೆ ಬಲಿಯಾಗಲಾರ ನನ್ನ ರಾಮ ಎಂದಳು. ಹನುಮಂತನಿಗೆ ಸೀತೆ ಇನ್ನೂ 2 ತಿಂಗಳು ಅಶೋಕವನದಲ್ಲಿ ಕಳೆಯಬೇಕೆಂಬ ಕಲ್ಪನೆಯನ್ನು ಸಹಿಸಲಾಗಲಿಲ್ಲ. ಅವನು, ದೇವಿ, ನಾನು ಹೇಳಿದ ಹಾಗೆ ರಾಮ ಕಪಿಸೈನ್ಯದೊಂದಿಗೆ ಇಲ್ಲಿಗೆ ಬರುವುದಂತೂ ಖಂಡಿತ. ನೀನು ಇಷ್ಟಪಡುವುದಾದರೆ ನಾನು ಈಗಿಂದೀಗಲೇ ನಿನ್ನನ್ನು ರಾವಣನಿಂದ ಪಾರು ಮಾಡಬಲ್ಲೆ. ನನ್ನ ಭುಜದ ಮೇಲೆ ನೀನು ಕುಳಿತುಕೊಂಡರೆ ನಾನು ನಿನ್ನನ್ನು ಸಮುದ್ರ ದಾಟಿಸುತ್ತೇನೆ. ಈ ನಗರವನ್ನೇ ಬೇಕಾದರೂ ನಾನು ಹೊತ್ತೊಯ್ಯಬಲ್ಲೆ. ಅಗ್ನಿಯು ಹವಿಸ್ಸನ್ನು ದೇವತೆಗಳಿಗೆ ಕೊಂಡೊಯ್ಯುವ ಹಾಗೆ ನಾನು ನಿನ್ನನ್ನು ಸೀದಾ ಪ್ರಸ್ರವಣಕ್ಕೊಯ್ದು ರಾಮನ ಮುಂದೆ ಇಳಿಸಿಬಿಡುತ್ತೇನೆ. ಚಂದ್ರನು ರೋಹಿಣಿಯೊಡಗೂಡಿದಂತೆ, ಇಂದ್ರನು ಇಂದ್ರಾಣಿಯೊಡನೆ ಸೇರಿದಂತೆ, ಸೂರ್ಯನು ಸುವರ್ಚಲೆಯೊಡನೆ ಒಂದಾಗುವಂತೆ ನೀವಿಬ್ಬರೂ ಒಂದಾಗಬಹುದು. ನಾನು ಸಮುದ್ರವನ್ನು ಲಂಘಿಸುವಾಗ ನನ್ನನ್ನು ಯಾರೂ ತಡೆಯಲಾರರು. ನನ್ನ ಈ ಸಲಹೆಯನ್ನು ಯೋಚಿಸಿ ನೋಡು ಎಂದನು. ಹನುಮಂತನ ಮಾತನ್ನು ಕೇಳಿ ಸೀತೆಯ ಮನ ಕಲಕಿತು. ಹಾಸ್ಯವೆಂಬಂತೆ ನಗುತ್ತಾ, ಮಾರುತಿ, ನಿನ್ನ ಸಹಜ ಕಪಿಸ್ವಭಾವದಿಂದಾಗಿ ಅಸಾಧ್ಯವನ್ನು ಸಾಧ್ಯವೆಂದುಕೊಳ್ಳುತ್ತಿರುವೆಯಾ? ನೋಡುವುದಕ್ಕೆ ಇಷ್ಟು ಸಣ್ಣದಾಗಿ ಕಾಣಿಸುತ್ತಿರುವೆ. ನನ್ನನ್ನು ಹೇಗೆ ಕರೆದೊಯ್ಯಬಲ್ಲೆ? ನಿನಗೆ ಇಂಥ ಯೋಚನೆ ಬಂದದ್ದಾದರೂ ಹೇಗೆ ಎಂದಳು.
ಹನುಮಂತನು ತನ್ನಲ್ಲಿ ತಾನು, ಸೀತೆಗೆ ನನ್ನ ಶಕ್ತಿ ಸಾಮರ್ಥ್ಯಗಳ ಅರಿವಿಲ್ಲ ಎಂದು ಕಾಣುತ್ತದೆ. ನಾನು ಕಾಮರೂಪಿ ಎಂಬುದನ್ನು ಅವಳಿಗೆ ತೋರಿಸುವುದು ಒಳ್ಳೆಯದು ಎಂದುಕೊಂಡು ಅವಳಿಂದ ದೂರ ನಿಂತು ತನ್ನ ದೇಹವನ್ನು ಮೇರು ಪರ್ವತದಷ್ಟು ಬೃಹದಾಕಾರವಾಗಿ ಬೆಳೆಸಿದನು. ಸೀತೆ ಆಶ್ಚರ್ಯದಿಂದ ಮೂಕಳಾದಳು. ಹನುಮಂತನು, ದೇವಿ, ನಾನು ಯಾವ ಆಕಾರವನ್ನು ಬೇಕಾದರೂ ತಳೆಯಬಲ್ಲೆ. ಯಾರಿಗೂ ಗೊತ್ತಾಗದಂತೆ ಲಂಕೆಯೊಳಕ್ಕೆ ಬರಬೇಕೆಂದು ಬೆಕ್ಕಿನ ಮರಿಯಷ್ಟು ಚಿಕ್ಕ ರೂಪವನ್ನು ತಾಳಿದ್ದೆನಷ್ಟೆ. ಸ್ವಲ್ಪವೂ ಶ್ರಮವಿಲ್ಲದೆ ನಾನು ಲಂಕಾಪುರಿಯನ್ನೇ ಹೊತ್ತುಕೊಂಡು ಹಾರಿ ಸಮುದ್ರವನ್ನು ದಾಟಬಲ್ಲೆ. ನೀನು ಭಯಪಡಬೇಡ, ನಿನ್ನನ್ನು ರಾಮನಿದ್ದಲ್ಲಿಗೆ ಕರೆದೊಯ್ಯುತ್ತೇನೆ ಎಂದನು. ಸೀತೆಯು ಅನುನಯದ ಧ್ವನಿಯಲ್ಲಿ, ನೀನು ಎಷ್ಟು ಶಕ್ತಿಶಾಲಿಯಾಗಬಲ್ಲೆ ಎಂಬುದನ್ನು ನೋಡಿದೆನಲ್ಲ. ನೀನು ಅಗ್ನಿಯಂತೆ ತೇಜಸ್ವಿ, ವಾಯುವಿನಂತೆ ವೇಗವುಳ್ಳವನು, ಬಲಶಾಲಿ ಎಂದು ನನಗೆ ಮನದಟ್ಟಾಯಿತು. ಸಮುದ್ರವನ್ನು ದಾಟುವುದು ನಿನಗಲ್ಲದೆ ಇನ್ನಾರಿಗೆ ಸಾಧ್ಯ? ನೀನು ನನ್ನನ್ನು ಹೊತ್ತೊಯ್ಯಬಲ್ಲವನು ಎಂಬುದರಲ್ಲಿ ನನಗೇನೂ ಸಂಶಯವಿಲ್ಲ. ಆದರೆ ಆಂಜನೇಯ, ನಾವು ಪರಿಸ್ಥಿತಿಯನ್ನು ಎಲ್ಲ ದೃಷ್ಟಿಕೋನದಿಂದಲೂ ನೋಡಬೇಕು. ನಿನ್ನ ಮೇಲೇರಿಕೊಂಡು ನಾನು ಬರಲಾರೆ. ನಿನ್ನ ವೇಗವನ್ನು ತಡೆಯಲಾರದೆ ನಾನು ಮೂರ್ಛಿತಳಾಗಬಹುದು. ನೀನು ಆಕಾಶದಲ್ಲಿ ಮೇಲೇರಿದಾಗ ನಾನು ಹೆದರಿಕೊಂಡು ಸಮುದ್ರಕ್ಕೆ ಬಿದ್ದು ಬಿಡಬಹುದು. ನಿನಗೇಕೆ ಈ ದೊಡ್ಡ ಜವಾಬ್ದಾರಿ? ರಾವಣನಿಗೆ ಗೊತ್ತಾದೊಡನೆ ರಾಕ್ಷಸರೆಲ್ಲರೂ ನಿನ್ನನ್ನು ಅಡ್ಡಗಟ್ಟಬಹುದು. ನನ್ನನ್ನು ರಕ್ಷಿಸುವುದರ ಜೊತೆಗೆ ನೀನು ಅವರೊಡನೆಯೂ ಹೋರಬೇಕು, ಪ್ರಯಾಣವನ್ನೂ ಮಾಡಬೇಕು. ಇದು ಇಬ್ಬರಿಗೂ ಅಪಾಯಕಾರಿಯಾಗಬಹುದಾದ ಸಾಹಸ. ನೀನು ಯುದ್ಧ ಮಾಡುವಾಗ ನಿನ್ನ ಬೆನ್ನ ಮೇಲಿನಿಂದ ನಾನು ಬಿದ್ದು ಬಿಟ್ಟರೆ ನನ್ನ ಗತಿಯೇನು? ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿ ಸೋಲುವುದಕ್ಕಿಂತ ನಾನು ಇಲ್ಲಿಯೇ ಪ್ರಾಣ ಬಿಡಲು ಇಚ್ಛಿಸುತ್ತೇನೆ. ಅದೂ ಅಲ್ಲದೆ ನಾನು ನಿನ್ನ ಜೊತೆಗೆ ಬಂದರೆ ರಾಮನಿಗೆ ರಾವಣನಿಂದ ನನ್ನನ್ನು ಪಾರು ಮಾಡಿದ ಸಂತೋಷ, ಧನ್ಯತೆ ಸಿಕ್ಕುವುದಿಲ್ಲ. ಇನ್ನೂ ಹೇಳುವುದಾದರೆ ನನ್ನಂಥವಳು ಸ್ವ ಇಚ್ಛೆಯಿಂದ ಪರಪುರುಷನ ಶರೀರವನ್ನು ಮುಟ್ಟುವುದು ಹೇಗೆ ತಾನೇ ಸಾಧ್ಯ? ರಾವಣ ನನ್ನನ್ನು ಮುಟ್ಟಿದ ನಿಜ, ಆದರೆ ಅದು ನನ್ನಿಚ್ಛೆಯಂತೆ ಆದುದಲ್ಲ. ನಾನು ಅವನೆದುರು ಅಸಹಾಯಕಳಾಗಿದ್ದೆ, ಅವನ ಹಿಡಿತದಿಂದ ಬಿಡಿಸಿಕೊಳ್ಳಲಾರದವಳಾಗಿದ್ದೆ. ನಾನು ಏನು ಮಾಡಲೂ ಸಾಧ್ಯವಿರಲಿಲ್ಲ.
ಯುಕ್ತವಾದದ್ದೆಂದರೆ ರಾಮನೇ ಬಂದು ರಾವಣನನ್ನು ಕೊಂದು ನನ್ನನ್ನು ಕರೆದುಕೊಂಡು ಹೋಗುವುದು. ಇಲ್ಲಿ ಪ್ರಳಯಕಾಲದ ಸೂರ್ಯನಂತಿರುವ ರಾಮನನ್ನು ಎದುರಿಸಿ ನಿಲ್ಲಬಲ್ಲವರು ಯಾರಿದ್ದಾರೆ? ಹನುಮಂತ, ಹೋಗಿ ರಾಮಲಕ್ಷ್ಮಣರನ್ನೂ ಸುಗ್ರೀವನನ್ನೂ ಕಪಿಸೈನ್ಯದೊಂದಿಗೆ ಕರೆದುಕೊಂಡು ಬಾ. ಯುದ್ಧವು ನಡೆದು ರಾಕ್ಷಸರೆಲ್ಲ ನಿರ್ನಾಮವಾದರೆ ನನ್ನ ದುಃಖ ಅಳಿಯುವುದು ಎಂದಳು. ಸೀತೆಯ ಮಾತುಗಳನ್ನು ಕೇಳಿ ಹನುಮಂತನಿಗೆ ಅತ್ಯಾನಂದವಾಯಿತು. ದೇವಿ, ಪತಿವ್ರತಾ ಶಿರೋಮಣಿಗೆ ಭೂಷಿಸುವಂಥ ಮಾತನ್ನೇ ಆಡಿದೆ. ನೀನೆನ್ನುವುದೇ ಸರಿಯಾದದ್ದು. ಸ್ವಇಚ್ಛೆಯಿಂದ ಪರಪುರುಷನನ್ನು ಎಂದಿಗೂ ಸ್ಪರ್ಶಿಸುವುದಿಲ್ಲ ಎಂದ ನಿನ್ನ ಮಾತಿಗಾಗಿ ನಿನ್ನನ್ನು ನಾನು ವಂದಿಸುತ್ತೇನೆ. ನಾನು ತಕ್ಷಣವೇ ಹೋಗಿ ನಿನಗೆ ಇರುವ 2 ತಿಂಗಳ ಗಡುವನ್ನು ಕುರಿತು ರಾಮನಿಗೆ ಹೇಳುತ್ತೇನೆ. ಅಷ್ಟರಲ್ಲಿ ಅವನು ಇಲ್ಲಿಗೆ ಖಂಡಿತ ಬರುತ್ತಾನೆ. ರಾಮನ ಮೇಲಿನ ಅತಿಶಯ ಭಕ್ತಿಯಿಂದಾಗಿ ಹಾಗೂ ಬೇಗ ರಾಮನನ್ನು ನೋಡುವ ಸಂತೋಷ ನಿನ್ನದಾಗಲಿ ಎಂದು ಮಾತ್ರ ನನ್ನ ಬೆನ್ನೇರಿ ಕುಳಿತುಕೋ ಎಂದೆನೇ ಹೊರತು ಅನ್ಯಥಾ ಭಾವಿಸಬೇಡ. ನೀನು ರಾಕ್ಷಸಿಯರಿಂದ ಅನುಭವಿಸುತ್ತಿರುವ ಹಿಂಸೆಯನ್ನು ನೋಡಿ ಸಂಕಟದಿಂದ ಹಾಗೆ ಹೇಳಿದೆ. ತಡಮಾಡದೆ ಹಿಂದಿರುಗಿ ಹೋಗಬೇಕೆಂದು ನನ್ನ ಜೀವ ತುಡಿಯುತ್ತಿದೆ. ನಾನು ನಿನ್ನನ್ನು ಭೇಟಿ ಮಾಡಿರುವುದು ನಿಜವೆಂದು ರಾಮನಿಗೆ ಮನವರಿಕೆ ಮಾಡಿಕೊಡುವುದಕ್ಕಾಗಿ ಗುರುತಿಗಾಗಿ ಏನನ್ನಾದರೂ ಕೊಡುವೆಯಾ ಅಥವಾ ಅವನಿಗೆ ಹೇಳಬೇಕಾದ ಮಾತು ಏನಾದರೂ ಇದೆಯೇ ಎಂದನು. ಸೀತೆಯ ಉತ್ತರಕ್ಕಾಗಿ ಕಾದು ನಿಂತನು.